ಸಿಗಲ್ಲ ಅದು.
ಗೌಡ್ರು ಅದೇ ನಿಮ್ ಊರಿಗೆ ಬಂದಿಲ್ಲ ಅವರು. ಹಲೋ
ನೋಡೋಣ.
ಓಡ್ಗೋ ಬರ್ತೀಯಣ್ಣ? ಓಡ್ಗೊಳ
ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ, ಅಯ್ಯೋ 2.20 ಅಣ್ಣ.
2,20,000.
ಹ್ಞೂ
ಅಲ್ಲ ಕಣಣ್ಣ, ನೀವ್ ಒಂದ್
ಅಲ್ಲೂ ಇನ್ನೂ ಬಂದಿಲ್ಲ. ಅಲ್ಲ
ಹಾಂ, ಇನ್ನು ಇಲ್ಲ, ಈ
ಹೇಳಿದ್ರಿ, ಶಿವರಾಮಣ್ಣ ಒಂದ್
ಅಲ್ಲ ಇನ್ನು
ವರ್ಷ ಆಗಲ್ಲ ಅಣ್ಣ.
ವ್ಯಾಪಾರ ಹೇಳಿದ್ರು, ನೀವ್ ಒಂದ್ ವ್ಯಾಪಾರ ಹೇಳಿದ್ರಿ, ಹೆಂಗಣ್ಣ?
ಏನು 2 ವರ್ಷದ ಒಳಗಡೆ ಅಂತ ಕಾಣುತ್ತಿದೆ ಅಲ್ವಾ?
ಹ್ಞೂ, ಇನ್ನೂ 2 ವರ್ಷ ಬೇಕು
ಹ್ಞೂ
ಅವೆಲ್ಲ ಆಗ್ಬೇಕಾರೆ.
ಹ್ಞೂ ಅವು ನಿಮ್ಮವನ್ನ?
ಹೆಂಗಾರು ಕೊಡ್ತೀರಣ್ಣ? ಹೆಂಗ್ ಎರಡ ಮಾತು ಹೆಂಗಾರು ಕೊಡ್ತೀರಣ್ಣ?
ಅವು ನಮ್ಮ ಸ್ನೇಹಿತರು ಅವು.
ಹೌದಾ?
ಅವು
ಹಾಂ ಹಾಂ. ಅವು ಏನು ಬೆಲೆ ಕಟ್ಟೋರು?
ಅವು
ಎರಡೂವರೆ ಕಮ್ಮಿ ಕೊಡಲ್ಲ.
ಹ್ಞೂ
1,60,000 ಏನೋ ಆಗವು ಅವು.
ಚೂರು ಏನಾರ ಒಳಗೊಂಚೂರು ದಾರಿ
1,60,000.
ಹ್ಞೂ, 60 70 ಎಷ್ಟಾವು?
ಮಾಡ್ಕೊಡ್ತೀಯಣ್ಣ?
ಹ್ಞೂ
ಹ್ಞೂ, 1.97 ಅಂತೆ ಅವು.
ಅದು 1.97.
ಹ್ಞೂ,
ಜಾತ್ರೆಗೆ ಹೋಗೋಣ ಅಂತಲೇ ಹೊರಟಿದೀವಿ. ಅದಕ್ಕೆ ನಾನು ನಮ್ಮ ಹುಡುಗಿಗೆ ಏನ್ ಹೇಳ್ದೆ ಗೊತ್ತಾ?
ಇದು ಸಿಂಗಲ್ ಸಿಂಗಲ್ ಯಾರ್ದು ಇದು?
ಇದು ಅದು 1,20,000 ಆಗದಣ್ಣ.
ಯಾವ್ದಾ? ಬಿದ್ದೂರಿನ ಏನದು?
ಅದು ಕರ ಕರ
ಕರಾನ? ಓಹೋ, ಹೌದಾ?
ಗೊತ್ತು ಕಣ, ಗೊತ್ತಾಗಿರೋದಕ್ಕೆ ಕೇಳ್ತಾ ಇರೋದು ನಾವು.
ಊಟ ಹಾಕ್ಬೇಕಂತೆ, ಜೊತೆಗೆ ಸಿಗ್ತಾ ಇಲ್ಲ.
ನಮ್ಮ ಹುಡುಗರನ್ನ ಜಾತ್ರೆ ಬೇಡ.
ಓ, ಸಿಗ್ತಾ ಇಲ್ಲ. ಓಹೋ, ಹಂಗ ಅಲ್ವಾ? ಸಿಗೋದು ಕಷ್ಟ. 1.20 ವ್ಯಾಪಾರ ಆಗ್ಬಿಟ್ಟಿದ್ಯಾ?
ಈಗ ನೋಡೋಣ, ಒಂಚೂರು ಏನಾರು ಮಾಡ್ಕೊಡ್ತೀರಣ್ಣ, ಅಡ್ಜಸ್ಟ್ ಮಾಡ್ಕೊಡ್ತೀರಣ್ಣ?
ಇಲ್ಲ, ತಂದಿದ್ದು.
ತಂದಿದ್ರಾ? ತಂದ್ರ ನೀವು? ಸೊ ಅದಕ್ಕೆ ಸರಿಸಮನಾಗಿ ಇನ್ನೊಂದು ನೋಡ್ಬೇಕು ಊಟ.
ಹೇಳ್ರಣ್ಣ, ನಿಮ್ಮ ಬಂಡವಾಳ ನೀವೇ ಹೇಳ್ರಣ್ಣ. ಅದೊಂದು ಹಿಂಗೆಲ್ಲ ಹಿಂಗೆ ಹಾಕೋ ಮಗ ಅಂತ ಒಂದ್ ಮಾತು ಹೇಳ್ಬಿಡೋಣ. ಇಲ್ಲ, ನಾನು ಲೆಕ್ಕಾಚಾರ ಮಾತಾಡಿ
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, indian hallikar ಅಂತ, indian hallikar ಅಂತ.
ಹ್ಞೂ ಸರ್.
ಅಣ್ಣ.
ಅದಕ್ಕೋಸ್ಕರ.
ಕೇಳಿದ್ಕುವೆ ಹೇಳಿದ್ಕುವೆ ಇರಿ ಬಿಡಿ, ಹೇಳಿದ್ದು ಹಾಕಲ್ಲ ಕೇಳಿದ್ದು ಹಾಕಲ್ಲ.
ಏನು ಜಾತ್ರೆ ಒಂದು ವಾರ ನಡೆಯುತ್ತಾ?
ಏನು ಬೇಡ ಅಣ್ಣ, ಏನು ಬೇಡ ಅಣ್ಣ.
ಹಾಂ ಸರ್, ಶುಕ್ರವಾರ
ಶುಕ್ರವಾರ.
ಏನ್ ನಮ್ಗೆ
5ನೇ ತಾರೀಕುವರೆಗೆ ಲಾಸ್ಟ್.
ಹೌದಾ?
ಅವತ್ತು ಇವತ್ತು ತಿರ್ಗಿದೀವಿ ಮಾಡಿದೀವಿ ಅಂತ ಏನು ಬೇಡ.
5ನೇ ತಾರೀಕು ಕ್ಲೋಸ್.
ಪರವಾಗಿಲ್ಲ, ಹೋದ ವರ್ಷ ಕಂಪೇರ್ ಮಾಡಿದರೆ ಈ ವರ್ಷ ಸ್ವಲ್ಪ ಪರವಾಗಿಲ್ಲ,
2.20 ಕೊಡ್ತೀವಿ ಬಿಡೋಣ.
ಹ್ಞೂ
ಜನ ಜಾಸ್ತಿ ಇದ್ದಾರೆ, ದನಗಳು ಜಾಸ್ತಿ
ಎಲ್ಲ ಸರಿ, ಇವಾಗೆಲ್ಲ
ಹೇಳೋಣ,
ಇದ್ದಾವೆ.
ಭಾರಿ ನಿಮ್ಮಂಥವ್ರಿಂದ ಭಾರಿ ಬೆಳ್ಕೊಂಡ್ರಲ್ಲ,
ಹೇಳ್ಬೇಕು ಹೇಳೋಣ ಅಣ್ಣ, ದೊಡ್ಡ ಮಾತು ಮಾಡಿ ಹೇಳೋಣ.
ಹಾಂ ಅಲ್ವಾ?
ಹಾಂ ಹಾಂ,
ನೀವುಗಳೇ ಬೆಳೆಸಿರೋದು ಅಂದ್ರೂ ತಪ್ಪಲ್ಲಾರ್ದು.
ಎರಡೂವರೆ ಬೇಡ, ಒಂಚೂರು ಆದಿ ಕಟ್ಟಿ
ತಪ್ಪಲ್ಲ.
ಖಂಡಿತ
ಕೊಡೋಣ, ಆಯ್ತು ಹೋಗ್ಲಿ.
ಯೂಟ್ಯೂಬ್ ಹಾಕಿ ದನ, ನಾಟಿ ದನ
ಖಂಡಿತ. ಭಾರಿ ಸಂತೋಷ ಆಯ್ತು ರೀ, ಭಾರಿ indian hallikar ಕೊಡಿ ಕೊಡಿ.
ಹೋಗ್ಲಿ ಬನ್ನಿ ಸರ್, ನಿಮ್ಮಂಥವ್ರಿಂದೆಲ್ಲ ಪ್ರಚುರ ಆಗೋದು ನಾಟಿ ದನಗಳು.
ಹಾಂ, ನಾಳೆ ಹಾಕ್ತೀನಿ, ಹಾಕೊಡಿ, ಇದ್ರೆ ಹೊಡ್ಕೋ ಯೂಟ್ಯೂಬಲ್ಲಿ.
ಹಾ
ನಾಟಿ ದನ ನಿಮ್ಮಂಥವ್ರು ಇದ್ರೆ ಸಹ ಪರಿಚಯ ಆಗೋದು.
ಆಗಲಿ ಬಿಡಿ, ಒಳ್ಳೇದಾಗಲಿ ಸರ್.
ಇವತ್ತು ರೈತರು ಬೆಳಕಿಗೆ ಬಂದವ್ರೆ ಅಂದ್ರೆ ಈ
ರೈತರು ಬರೋದ್ರೆ ನಿಮ್ಮಂತ
ಅಲ್ವಾ?
ಹೋಗ್ಲಿ, ಅದೇನ್ ಕೊಡ್ತೀಯ ಹೇಳೋಣ
ಮೀಡಿಯಾಗಳಿಂದಲೇ.
ಅದಕ್ಕೆ ನಾವು ಮಾತೆತ್ತಿರ ಹೇಳ್ತಾ ಇರ್ತೀವಿ, hallikar ಉಳಿಸಿ
ಹೋಗ್ಲಿ.
ಹ್ಞೂ,
ಬೆಳೆಸಿ,
2.5 ಬಿಟ್ಟು ಹೇಳೋಣ,
ನಾವೆಲ್ಲಿ ಮಾಡ್ತಾ ಇರ್ತೀವಿ,
ವಂಶ ಪರಂಪರೆಯಿಂದ ಬಂದಿರುವಂತ ಇದು.
ನಾ ಹೇಳ್ಬೋದು ಹೇಳೋಣ ಅಣ್ಣ, ಮನೆ ತಕ್ ಬಂದಿರೋಣ
ಬೆಳೆಸ್ತೀವಿ, ಬಟ್
ಹಾಂ,
ಕಳ್ಸಿಲ್ಲ. ಹಾ
ರೈತರಿಗೆ ಬೆಲೆ ಇಲ್ಲ ಇವತ್ತು.
ಏನು ಮಾಡೋಕ್ಕಾಗಲ್ಲ ಸರ್, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಲ್ಲ, ರೈತರು ಬೆಲೆ ಇಲ್ಲ.
ಎಲ್ಲ ಕಾಲದಲ್ಲೂ ಹಂಗೆ ಇದೆ, ಎಲ್ಲ ಕಾಲದಲ್ಲೂ ಹಂಗೆ ಇದೆ ಅಲ್ವಾ?
ಹ್ಞೂ, ಓಕೆ ಸರ್.
ನಾವು ಬಿಡಂಗಿಲ್ವಲ್ಲ, ನಾವು ಇಲ್ಲ ಇಲ್ಲ ಇಲ್ಲ, ನಾವು ಬಿಡಂಗಿಲ್ವಲ್ಲ
ಹಾಂ, ಕೂತ್ಕೋತೀರಾ ಸರ್?
ಹೇಳೋಣ ಹೇಳೋಣ ಅದು
ಸರ್. ಈಗ ನಾವು ಬಿಡಕ್ಕಾಗುತ್ತಾ ಅಲ್ವಾ?
ಆಗಲ್ಲ ಸರ್, ಬಿಡೋಕ್ಕಾಗಲ್ಲ.
ಈಗ ನಿಮ್ಮ ಮಕ್ಕಳಲ್ಲಿ ಯಾರು ಒಬ್ರೇನಾರು ಹೋಗ್ಬಿಟ್ರೆ 4 ಮಕ್ಳು ನಿಮ್ಮ ಹತ್ರ ಇರ್ತಾನೆ ಅಲ್ವಾ?
ಹ್ಞೂ, ಬಿಡೋಕ್ಕಾಗಲ್ಲ.
ಅಲ್ವಾ? ಬಿಡಕ್ಕಾಗುತ್ತಾ? ಮತ್ತೆ ಮಕ್ಳಿದ್ದಂಗೆ ಇವೆಲ್ಲ ಅಲ್ವಾ?
ನಾವಿರೋ ಗಂಟ ಬಿಡೋಕ್ಕಾಗಲ್ಲ.
ಮತ್ತೆ ಇದು ವಂಶ ಪರಂಪರೆಯಿಂದ ಬಂದಿರುವಂಥ ಬಳವಳಿ ಇದೆ ಹೇಳಿ. ಈಗ ಬಂದಿದ್ದಲ್ಲ ಇದು ಅಲ್ವಾ?
ಅಲ್ಲ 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 ಅಲ್ಲ, ನಮ್ಮ ತಾತ ಮುತ್ತಾತಿರ್ದನು.
ಸುಮಾರು ಒಂದು 800-900 ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಆಗಲಿ ಸರ್, ಒಳ್ಳೇದಾಗಲಿ.
ಆಯ್ತು, ನಮಸ್ತೆ ಸರ್. ನಮಸ್ತೆ ಸರ್.
hallikar ತಳಿನ ಉಳಿಸಿ ಬೆಳೆಸಿ ಮನೆ ಮುಂದೆ ಒಂದು hallikar ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ನಮ್ಮ ನಾಲ್ಕವೇ ನಾಟಿ ದನ.
ಹೌದಾ?
ಹ್ಞೂ, ನಾಟಕ ದನ ನಾಲ್ಕವೆ hallikar ಹೆಣ್ಣಸ್ಗಳು.
ಹಾಂ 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 ಹೌದಲ್ಲ? ಅಲ್ವಾ? ಅಲ್ವಾ? ಯಾವ ಗೌಡ್ರೆ?
ನಮ್ಮದು ದೇವಿ ಸಿದ್ದೇಂದೊಡ್ಡಿ.
ಎಲ್ಲಿ ಎಲ್ಲಿ ಬರ್ತದು?
ಅದು ಮಜ್ಜಿಮಲೆ ಡ್ಯಾಮಿಂದ ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ.
ಹಾಂ ಹಾಂ, ರಾಮನಗರ ಜಿಲ್ಲೆನಾ? ಹಾಂ ಹಾಂ, ಸರಿ ಸರಿ.
ರಾಮನಗರ ಜಿಲ್ಲೆ.
ನಿಮ್ಮ ಹೆಸರು?
ಶಿವಣ್ಣ ಅಂತ, ಪೂಜೆ ಶಿವಣ್ಣ ಅಂತ.
ಶಿವಣ್ಣ ಅಂತನಾ? ಹಾಂ, ಹೌದನಾ?
ಹ್ಞೂ ಹ್ಞೂ, ಪೂಜೆ ಶಿವಣ್ಣ ಅಂತ.
ಪೂಜೆ ಶಿವಣ್ಣ ಅಂತನಾ? ಸರಿ ಸರಿ, ಹಾಕ್ತೀನಿ ನಾನು. ಹಾಂ, ಒಂದು ಮನೆ ಮುಂದೆ ಒಂದು hallikar ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಓಕೆ ಸರ್, ಆಯ್ತೆ. ಬೆಂಗಳೂರು ಕಡೆಯಿಂದ ಬಂದವರು ಅದನ್ನ ಗೋಮೂತ್ರ ತಗೊಂಡು ತೆಪ್ಪೆ ತಗೊಂಡು ಹೋಗ್ತಾರೆ.
ಹಾಂ, ಹೌದು ಹೌದು. ಈಗ ನೀವು ಮನೆ ಮುಂದೆ ಒಂದು hallikar ಹಸ ಇದ್ದರೆ ಜನ ನೋಡಕ್ ಬರ್ತಾರೆ.
ಓಕೆ ಸರ್.
ನಿಮ್ಮ ಹತ್ರ ಯಾವುದೇ ಕಾರಿದು ನೋಡಕ್ ಬರಲ್ಲ, ಗೊತ್ತಾ?
ಕಾರ್ ಇದ್ರು ಬರಲ್ಲ, ಮತ್ತೆ ಹಣ ಇದ್ರು ಬರಲ್ಲ.
ಬರಲ್ಲ. ಯಾವ ಗೌಡ್ರೆ?
ಹಾಂ, ನಮ್ಮದು ಹೊಳೆಶಿಪುರ.
ಯಾವೂರು? ಹೊಳೆನರಸೀಪುರ.
ಹಾಂ ಹಾಂ, ಸೆಲೆಕ್ಟ್ ಯಾವ ಆಗಿಲ್ಲ.
ಹಾಂ, ಅಲ್ಲಿಂದ ಬಂದ್ರಾ? ಇನ್ನು ಸೆಲೆಕ್ಟ್ ಆಗಿಲ್ವಾ? ಆಗಿಲ್ವಾ? ಹಾಂ, ಹೌದಾ?
ಒಂದು ಎರಡು ಜೊತೆ ತೆಗ್ದಿದ್ದೀವಿ.
ಆ ಕಡೆ ಗಣಸಿ ಕಡೆ ಬರಲ್ವಾ?
ಬರ್ತೀವಿ ಆ ಕಡೆಗೂ.
ಯಾರೋ ಬರ್ತಾರಲ್ಲ ಹೊಳೆನರಸೀಪುರದ ಯಾರೊಬ್ರು ಬರ್ತಾರೆ, ಜೋಡುಗಟ್ಟೆಗೆ ಬರ್ತಾರೆ ಒಬ್ರು.
ಹಾಂ, ಬರ್ತೀವಿ.
ಹಾಂ ಹಾಂ, ಅಲ್ವಾ?
ಹಾಂ, ಹೌದು.
ಕರೆಕ್ಟ್, ಜೋಡುಗಟ್ಟೆ ಬರ್ತಾರಲ್ವಾ? ಹಂಗಾಗಿ ನೋಡಿದೆ. ಹಾಂ, ನಿಮ್ಮಲ್ಲಿ ಯಾವುದೋ ಜಾತ್ರೆ ಯಾವುದಿಲ್ಲ ಈಗ?
ಹಾಂ, ಬರ್ತೀವಿ. ನಮ್ಮದು
ನಿಮಗೆ ಗಣಸಿನೇ ಹತ್ರ ನಿಮಗೆ ಅಲ್ವಾ?
ಹಾಂ, ಚುಂಚನಕಟ್ಟೆ, ಯಾಮಗಿರಿ ಅವೆಲ್ಲ ಮುಗ್ದಲ್ಲ.
ಹಾಂ, ಮುಗಿದೋಯ್ತಲ್ವಾ? ನಿಮ್ಗೆ ಜಾಸ್ತಿ ಗಣಸಿನೇ ಹತ್ರ ನಿಮಗೆ ಅಲ್ವಾ?
ಹೌದೌದು, ಚಂದ್ರಪಟ್ಟಣ.
ಹ್ಞೂ ಹಾಂ, ಚನ್ನರಾಯಪಟ್ಟಣ, ಹೌದು ಹೌದು. ಅದು ವಾರ ಸಂತೆ, ಅದು ಹಸುಗಳ ಸಂತೆ.
ಹಾಂ, ವಾರಸಂತೆ. ಹೌದು.
ಹ್ಞೂ, ಆಯ್ತು ಯಜಮಾನ್ರೆ. ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್ 2.20 ಹೇಳ್ತಾ ಇದ್ದೀವಿ.
2,20,000. ಹೋರಿಗಳಲ್ವಾ?
ಹಾಂ, ಹೋರಿ.
ಹ್ಞೂ, ಏನು ಇನ್ನೂ ಹೊಲ ಬಂದಿಲ್ಲ ಅಲ್ಲ?
ಇನ್ನೂ ಒಂದು ವರ್ಷ ಅಲ್ಲಿ.
ಹಾಂ, ಅದೇ ಅದೇ, ಚೆನ್ನಾಗಿದ್ದಾವೆ. ವ್ಯಾಪಾರ ಆವಾಗೈತೆ ನೋಡಿರಿ. ಇದು ವ್ಯಾಪಾರ ಯಾವುದೋ ಮೂಮೆಂಟಲ್ಲಿ ಆಗ್ಬಿಡುತ್ತೆ ಅಲ್ವಾ?
ಹಾಂ
ಅಲ್ವಾ ಯಜಮಾನ್ರೆ? ಯಜಮಾನ್ರೆ, ವ್ಯಾಪಾರ ಯಾವುದೋ ಮೂಮೆಂಟಲ್ಲಿ ಆಗ್ಬಿಡುತ್ತೆ. ನಾವು ಲೆಕ್ಕಾಚಾರ ಹಾಕೊಂಡ್ ಬಂದಾಗ ವ್ಯಾಪಾರ ಆಗಲ್ಲ, ಸುಮ್ಮನೆ ಬನ್ನಿ ವ್ಯಾಪಾರ ಆಗಿರುತ್ತೆ ಅಲ್ವಾ?
ಸರ್, ಇವತ್ತು ಹಬ್ಬ, ಇವತ್ತಿನ ಎಲ್ಲ ಗಿರಾಕಿಗಳು.
ಹಾಂ, ಅದೇ ಹೇಳಿದ್ದು. ನಾವು ಸಣ್ಣ ಜಾತ್ರೆಗೆ ಬರಬೇಕು, ಜಾತ್ರೆಗೆ ಬರಬೇಕು, ವ್ಯಾಪಾರ ಜಾತ್ರೆಗೆ ಬಿಡಬೇಕು.
ಹಾಂ,
ಅದು ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ, ನೀವು ಹೋಗೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ
ಒಂದ್ಸರಿ ಕೆಲವೊಂದ್ಸತಿ ಟೆಂಪೋಗಳು ತುಂಬಿಸ್ಕೊಂಡು ಹೊಲ್ಟಿದ್ದಾಗ ವ್ಯಾಪಾರ ಆಗೋದು.
ಮತ್ತೆ ಅಲ್ವಾ? ನಾವು ಕ್ಯಾಲ್ಕುಲೇಷನ್ ಹಾಕೊಂಡು ಬರಬಾರ್ದು ಯಾವತ್ತು ಜೀವನದಲ್ಲಿ. ನಾವೆಲ್ಲ ತುಂಬ ಅನ್ಪ್ಲಾನ್ ಆಗಿರ್ಬೇಕು. ನಾವು ಯಾವತ್ತು ಗೊತ್ತಿಲ್ಲ ಯಾವ ಮೂಮೆಂಟಲ್ಲಿ ಆಗುತ್ತೆ ಗೊತ್ತಿಲ್ಲ. ನೋಡ, ಯಾವೂರು? ಹಾಂ, ಮಂಡ್ಯ. ತೊಗೊಳಕ್ಕೆ ಬಂದ್ರ? ಹ್ಞೂ. ಸ್ನೇಹಿತರೆ, ಮಾಗಡಿ ವರ್ಷಕ್ಕೊಂದ್ಸಲ ಇಲ್ಲಿ ಜಾತ್ರೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಜಾತ್ರೆ ಮಾಗಡಿ. ಯುಗಾದಿ ಹಬ್ಬದ ದಿನ ಆರಂಭ ಆಗುತ್ತೆ. ಈಗಾಗಲೇ ಮೂರನೇ ದಿವಸ ಮಂಗಳವಾರ ನಾನಿವತ್ತು ಇಲ್ಲಿ ಬಂದಿದ್ದೀನಿ. ವೀಕ್ಷಕರೇ, indian hallikar ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗಾಗಲೇ ಗೊತ್ತಾಗಿದೆ, ನಾನು 4 ವರ್ಷಗಳಿಂದ ಈ ಸಂತೆಗೆ ಬರ್ತಾಯಿದ್ದೀನಿ, ಈ ಜಾತ್ರೆಗೆ ಬರ್ತಾಯಿದ್ದೀನಿ. ಕರ್ನಾಟಕದ ನಾನಾ ಮೂಲೆಗಳಿಗೆ indian hallikar ಚಾನಲ್ ಪಸರಿಸಿದೆ. ಕನ್ನಡದ ಮನಸ್ಸುಗಳಿಗೆ ದೇಹದ ಮತ್ತು ಮನಸ್ಸಿನ ಒಂದು ರಸದೌತಣಕ್ಕೆ ಕನ್ನಡದ ಒಂದು ಭಾಷೆಯನ್ನು ಉಣಬಡಿಸುತ್ತಾ ಮತ್ತು ತಲಸ್ಪರ್ಶಿಯಾದ, ಆರೋಗ್ಯಪೂರ್ಣವಾದ, ಸಹಜವಾದ, ಅರ್ಥಪೂರ್ಣವಾದ ವಿಡಿಯೋಗಳನ್ನು ಮಾಡಿ ನಿಮಗೆ ನಾನು ರವಾನಿಸ್ತೀನಿ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಕಾಮೆಂಟ್ ಮಾಡಿ, ಏನು ಮಾಡ್ಬೋದು, ಯಾವ ಥರ ಮಾಡ್ಬೋದು. ನಿಮ್ಮ ಸಲಹೆಗಳಿಗೆ, ಟಿಪ್ಪಣಿಗಳಿಗೆ ನಾನು ಸ್ವಾಗತವನ್ನು ಬಯಸ್ತೀನಿ. ನಿಮ್ಮ ಊರು ಹಾಕಿ, ನಿಮ್ಮ ಫೋನ್ ನಂಬರ್ ಹಾಕಿ, ಸಾಧ್ಯವಾದಷ್ಟು ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ನಿಮಗೆ. ಒಂದು ಆರೋಗ್ಯಕರವಾದ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟು ನಮಗೊಂದು ಉತ್ಸಾಹ ಆಗುತ್ತೆ. ಗೌಡ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ? 1,10,000 ಹೋರಿಗಳು. ಹಾಂ, ಕಡಸ?
ಕಟ್ಸ್ಗಳು
ಓ ಹೋ ಹೋ, ಹೋರಿ ಕಂಡೆ ಕಾಣುತ್ತಲ್ಲ ಸರ್, ನೋಡಿ,
ಹಾಂ,
ಹೋರಿ ಕಂಡೆ ಹೆಂಗೆ ಕಾಣುತ್ತೆ. ಯಾವ್ರು ಗೌಡ್ರ?
ರಾಮನಗರ ಪಕ್ಕ ಹಳ್ಳಿ
ರಾಮನಗರ, ಪಕ್ಕ ಹಳ್ಳಿ, ರಾಮನಗರ ಜಿಲ್ಲೆ. ಹ್ಞೂ ಹ್ಞೂ.
ಜಿಲ್ಲೆ. ಹೌದು,
ಅವು
ಚನ್ನಪಟ್ಟಣ ತಾಲೂಕು.
ಹಾಂ, ಚನ್ನಪಟ್ಟಣ. ಹ್ಞೂ. ಎಷ್ಟು ಬೆಲೆ? 1,75,000. ಅಲ್ಲೋ
ಎರಡಲ್ಲ ನಾಲ್ಕಲ್ಲು.
ಎರಡಲ್ಲ ನಾಲ್ಕಲ್ಲ. ಯಾವಾಗ ಬಂದ್ರಿ? ಹೌದಾ, ಚೆನ್ನಾಗಿದ್ದಾವೆ, ಪರವಾಗಿಲ್ಲ. ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಸ್ವಲ್ಪ ಬೆಟ್ರ್ ಅಲ್ವಾ?
ಹೌದು
ಯಾಕಂದರೆ ಹೋದ ವರ್ಷ ಸ್ವಲ್ಪ ಮಳೆ ಬೆಳೆ ಆಯ್ತಲ್ಲ ಸರ್, ಹಂಗಾಗಿ. ಹಾಂ,
ಹೌದು. ಮಳೆ ಬೆಳೆ ಅಂದರೆ ಮಳೆನೇ ಇಲ್ಲ.
ಅಲ್ಲ, ಹೋದ ವರ್ಷ ಆಗಿತ್ತು, ಹೋದ ವರ್ಷ ಮಳೆ ಬೆಳೆ ಆಗಿತ್ತಲ್ಲ ಸರ್, ಈಗ ಹಂಗಾಗಿ ಒಂದು ಸ್ವಲ್ಪ ವ್ಯಾಪಾರ ಪರವಾಗಿಲ್ಲ.
ಹಾಂ,
ನಾವೆಲ್ಲ ಜಾತ್ರೆಗೆ ಹೋಗ್ತೀವಲ್ವಾ, ಹಂಗಾಗಿ. ಹ್ಞೂ. ಮನೆ ಮುಂದೆ hallikar ಸಹ ಇರುತ್ತಾ?
ಹೌದು,
hallikar ಸಹ ಇಟ್ಕೊಳ್ಳಿ, hallikar ತಳಿನ ಉಳಿಸಿ ಬೆಳೆಸಿ.
ನಾವು ಉಳಿಸ್ಕೋತೀವಿ ಸರ್.
ಖಂಡಿತ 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 ಸರ್, ಒಳ್ಳೆ ಮಾತು ಸರ್.
ಯಾವಾಗಲೂ ಒಂದು ಏರು ಇರ್ತಾವೆ ನಮಗೆ. ಆಯ್ತು.
ಯಾಕೆಂದರೆ ವಂಶ ಪರಂಪರೆಯಿಂದ ಬಂದಿರುವಂಥ ಬಳವಳಿನ ನಮ್ಮ ಮುಂದಿನ ಪೀಳಿಗೆಗೆ ಜೋಪಾನ ಇಟ್ಕೋಬೇಕು ಅಲ್ಲ?
ಹೌದು ಸರ್, ನಮ್ಮ ಮಗನೂ ಇಟ್ಕೊತಾನೆ ಹಂಗೇನೆ.
ಆಯ್ತು ಸರ್, ಒಳ್ಳೇದಾಗಲಿ ಸರ್.
ಹೌದು ಹೌದು, ಯಾವಾಗಲೂ ಇಟ್ಕೊಂಡಿದ್ದೀವಿ ಹಳ್ಳಿ ದನ.
ಹಾಂ
ಇವು ನಾಟಿ ದನಗಳು ಇಟ್ಕೊಂಡಿರ್ತೀವಿ ಸರ್ ನಾವು.
ಅಲ್ವಾ? ಖಂಡಿತ ಇಟ್ಕೋಬೇಕು
ರಾಮನಗರ ಪಕ್ಕ ಗೌಡನ ದೊಡ್ಡಿ ಅಂತ, ರಾಮನಗರ ಜಿಲ್ಲೆ, ಶಿವರಾಮಯ್ಯ ಅಂತ.
ಅಲ್ವಾ? ಹಾಂ, ಹೌದೇನು? ನಿಮ್ಮ ಹೆಸರು? ಶಿವರಾಮಯ್ಯ ಅಂತನಾ?
ಹೌದು, ರಾಮನಗರ.
ರಾಮನಗರ. ಹಾಂ, ಹ್ಞೂ, ಹಾಕ್ತೀನಿ ಸರ್. ಹಾಂ, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ, ಹಳ್ಳಿಕಾರನ್ನ ಉಳಿಸಿ ಬೆಳೆಸಿ.
ಆಯ್ತು, ಆಗಲಿ ಆಗಲಿ, ಆಯ್ತು.
ಹ್ಞೂ ಹ್ಞೂ, ಖಂಡಿತ ಖಂಡಿತ.
ಬೆಳೆಸ್ತೀವಿ ಸರ್ hallikar. hallikar ನಾವು ಬೆಳೆಸ್ತೀವಿ. ಹೌದು, ಭಾಳ ವರ್ಷದಿಂದ ನಮ್ಮ ತಂದೆಯವ್ರ ಕಾಲದಿಂದ ನಾವು ನಡ್ಸ್ಕೊಂಡು ಬಂದಿದ್ದೀವಿ.
ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ, ಜಾಗೃತಿ ಮೂಡ್ತಾ ಇದೆ. ಮತ್ತು ಯುವಕರು ಕಟ್ಟಬೇಕು ಅಂತ ಒಂದು ಕಾಯುಷ ಆಗಿದೆ ಈಗ ಅಲ್ವಾ? ಯುವಕರು ಒಂಥರ ಕಾಯುಷ ಕಟ್ತೀಯಾರ ಈಗ, ಒಂದೇಳೆ ಒಂದು ಶೋಕಿಗೋಸ್ಕರನೂ ಕಟ್ತೀಯಾರ ಈಗ, ಮನೆ ಒಂದು ಇರ್ಬೇಕಪ್ಪ ಅಂತೇಳಿ ಅಲ್ವಾ?
ನಮ್ಮ ತಂದೆಯವ್ರ ಕಾಲದಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಹೌದಾ?
ಹೌದೌದು, ಹೌದೌದು, ಆಯ್ತು.
ಹೋ ಹೋ ಹೋ, ಹಿಂಗೇನು? ಹಾಂ ಹಾಂ, ಸರಿ ಸರಿ ಸರಿ. ಅಂದರೆ ಇದು ವಂಶ ಪರಂಪರೆಯಿಂದ ಬಂದಿರೋದನ್ನ ನಾವು ಮರೆಯೋಕ್ಕಾಗಲ್ವಲ್ಲ ಅಲ್ವಾ?
ಹೌದು ಹೌದೌದು.
ಈಗ ಟ್ಯಾಕ್ಟ್ರು ಮಧ್ಯೆ ಬಂದಿದೆ, ಅದರ ಈಗ ಕುಂಟೆ ಕೂರಿಗೆ ಅಲ್ಬೆ ಬೇಕೇ ಬೇಕಲ್ಲ.
ನಾನೀಗ ಕುಂಟೆ ಕೂರ್ಗೆಲ್ಲ ಹೊಡೆದ್ಬಿಟ್ಟು ಬಂದಿರೋದು ಇವತ್ತು.
ಅದೇ ಹೇಳಿದ್ದು, ಕುಂಟೆ ಕೂರಿಗೆ ಬೇಕೇ ಬೇಕಲ್ಲ. ಅದನ್ನು ಟ್ಯಾಕ್ಟ್ರು ಬೇಕು, ಮೊಬೈಲು ಬೇಕು, ಟ್ಯಾಕ್ಟ್ರು ಬೇಕು, ಎಲ್ಲವೂ ಬೇಕು, ಇದೂ ಬೇಕು ನಮಗೆ.
ಬೇಕೇ ಬೇಕು.
ಯಾವುದು hallikar ಹಸ ಇರಬೇಕು, ನಾಟಿ ಹಸ ಇರಬೇಕು, ಎಲ್ಲವುದಿದ್ರೇ ಜೀವನ ಅನ್ನೋದಲ್ವಾ.
ಹೌದು ಹೌದು, ನಾಟಿ ಹಸುಗಳು ಮೇನ್ ಬೇಕೇ ಬೇಕು.
ನಾವು ಆಧುನಿಕತೆನ ಒಪ್ಕೊಂಡು ಸಹ ಪರಂಪರೆಯಿಂದ ಬಂದಿರುವಂಥ ಬಳವಳಿಗಳನ್ನ ಯಾವುದು ಬಿಡಬಾರ್ದು ಅಲ್ವಾ?
ಹೌದು ಸರ್, ಹೌದು ಹೌದು, ನಾವು ಇಟ್ಟಿದ್ದೀವಿ ಕುಂಟೆ ಕೂರ್ಗೆ,
ಈಗ ಕುಂಟೆ ಕೂರಿಗೆ ಬೇಕಲ್ಲ ಅಲ್ವಾ? ಟ್ಯಾಕ್ಟ್ರಲ್ಲಿ ಹೊಡೆಯೋಕ್ಕಾಗಲ್ಲ, ಅಲ್ವೇ ಬೇಕು ಅಲ್ವಾ?
ನಾವು ಟ್ರಾಕ್ಟ್ರಲ್ಲಿ ಹೊಡ್ಸೋದೇ ಇಲ್ಲ.
ಅಲ್ವಾ? ಅಲ್ಲ, ಟ್ಯಾಕ್ಟ್ರು ಎಲ್ಲ ಹೊಡೆಯೋಕ್ಕಾಗಲ್ವಲ್ಲ ಅದರಲ್ಲಿ.
ಹ್ಞೂ ಹ್ಞೂ
ಆಗಲಿ ಸರ್, ಒಳ್ಳೇದಾಗಲಿ ಸರ್.
ಎಸ್,
ಹ್ಞೂ.
ಒಂದು.